ಬೆಳೆ ಹಾನಿ, ರೈತರ ಜಮೀನಿಗೆ ಭೇಟಿ ನೀಡಿದ ಸಿಎಂ ಸಿದ್ದರಾಮಯ್ಯ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಭಾರೀ ಮಳೆಯಿಂದ ರೈತರು ಬೆಳೆದಿರುವ ಬೆಳೆಗಳು ನೀರು ಪಾಲಾಗಿದ್ದು ಜಮೀನು ಜಲಾವೃತಗೊಂಡಿದೆ. ಅನ್ನದಾತರ ಬದುಕು ಮೂರ ಬಟ್ಟೆಯಾಗಿದೆ. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಳೆ ಹಾನಿಯಿಂದ ಕಂಗಾಲಾಗಿರುವ ರೈತರ ಜಮೀನಿಗೆ ಖುದ್ದಾಗಿ ಭೇಟಿ ನೀಡಿದ್ದಾರೆ. ಕಲ್ಯಾಣ ಕರ್ನಾಟಕ ಉತ್ಸವ ಕಾರ್ಯಕ್ರಮಕ್ಕಾಗಿ ಕಲಬುರಗಿ ಆಗಮಿಸಿದ ಸಿಎಂ ಸಿದ್ದರಾಮಯ್ಯ ರೈತರ ಜಮೀನಿಗೆ ಭೇಟಿ ನೀಡಿ ಸಂಕಷ್ಟ ಪರಿಶೀಲಿಸಿದರು. ಕಲಬುರಗಿ ಫರಹಬಾದ್ ಗ್ರಾಮದಲ್ಲಿ ರೈತ ಚನ್ನಬಸಪ್ಪ ಸಜ್ಜರ ಎಂಬುವರ 27 ಎಕರೆ ಹೊಲವನ್ನು ಪರಿಶೀಲಿಸಿದರು. ಅವರು ಬೆಳೆದಿರುವ ತೊಗರಿ ಬೆಳೆ ಸಂಪೂರ್ಣವಾಗಿ ಹಾಳಾಗಿರುವುದನ್ನು ಗಮನಿಸಿದ್ದಾರೆ. ರೈತರೊಂದಿಗೆ ಚರ್ಚೆ ನಡೆಸಿ ಸಿಎಂ ಸಿದ್ದರಾಮಯ್ಯ ಎಷ್ಟು ಎಕರೆ ತೊಗರಿ ಬೆಳೆದಿದ್ದೀರಿ, ಇಳುವರಿ ಸ್ವಲ್ಪನೂ ಬರುತ್ತೆಯೇ ಎಂದು ಪ್ರಶ್ನಿಸಿದರು. ಈ ವೇಳೆ ರೈತರು ಮಳೆಯಿಂದಾಗಿ ತೊಗರಿ ಗಿಡದ ಕಾಂಡ ಕೊಳೆತಿರುವುದನ್ನು, ತೊಗರಿ ಹೂ ಬಿಡುವುದಿಲ್ಲ, ಇಡೀ ಬೆಳೆ ನಾಶವಾಗಿದೆ, ಬೇರೆ ಬೆಳೆ ಬಿತ್ತಬೇಕಾಗುತ್ತದೆ, ಇದರಿಂದ ಸಂಕಷ್ಟ ಸಿಲುಕಿದ್ದೇವೆ ಎಂದು ಕಣ್ಣೀರಿಟ್ಟಿದ್ದಾರೆ. ಏನೆಲ್ಲ ಆಗಿದೆ ಅಂತ ನೋಡೋಣ. Thank you guys, ಮುಂದೆ ಸಿಗೋಣ. Love you so much.